ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ನಿಮ್ಮೆಲ್ಲರನ್ನೂ ಒಂದು ವಾಕ್ಯದ ಸಂಗಡ ಭೇಟಿ ಮಾಡುವುದಕ್ಕೆ ದೇವರು ಕೊಟ್ಟ ದೊಡ್ಡ ಕೃಪೆಗಾಗಿ ಸ್ತೋತ್ರ. ದೇವರು ನಿಜವಾಗಲೂ ತನ್ನ ಕೃಪೆಯಿಂದ, ತನ್ನ ಸತ್ಯತೆಯಿಂದಲೂ, ತನ್ನ ನಂಬಿಗಸ್ತತೆಯಿಂದಲೂ ಈ ಕಾರ್ಯಕ್ರಮ, ಈ ಸೇವೆ, ಈ ಚಾನಲ್, ಈ ಒಂದು ನಿರೀಕ್ಷೆಯ ವಾಕ್ಯ ಎಂಬ ಈ ಒಂದು ಸಂಚಿಕೆ ಎಲ್ಲವನ್ನ ದೇವರು ತಮ್ಮ ದಯೆ, ತಮ್ಮ ಕೃಪೆಯಿಂದಲೇ ನಡೆಸುತ್ತಾ ಇದ್ದಾರೆ. ಇದು ನಮ್ಮ ಬಲ, ನಮ್ಮ ಸಾಮರ್ಥ್ಯ, ನಮ್ಮ ಬುದ್ಧಿವಂತಿಕೆ, ನಮ್ಮ ದುಡಿಮೆ ಪ್ರಯಾಸದಿಂದ ಅಲ್ಲ. ನಿಜವಾಗಲೂ ದೇವರ ಪೂರ್ಣವಾದ ಕೃಪೆ ಇಂದಲೇ ಇದೆಲ್ಲವೂ ಸಾಧ್ಯವಾಗುತ್ತಾ ಇದೆ. ಮಾತ್ರವಲ್ಲದೆ ಎರಡನೆಯದಾಗಿ ನಿಮ್ಮೆಲ್ಲರ ಪ್ರಾರ್ಥನೆ, ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಪ್ರಾರ್ಥನೆ ಉತ್ತೇಜನದಿಂದ ನಾವು ದೇವರನ್ನ ಸೇವೆ ಮಾಡುವುದಕ್ಕೂ, ನಿಮ್ಮ ಸೇವೆ ಮಾಡುವುದಕ್ಕೂ ದೇವರು ಕೊಟ್ಟ ಒಂದು ದೊಡ್ಡ ಕೃಪೆಗಾಗಿ ನಾನು ದೇವರಿಗೆ ಸ್ತೋತ್ರ ಮಾಡುತ್ತೇನೆ. ಎಂದು ಕೂಡ ಒಂದು ವಾಕ್ಯವನ್ನು ಓದಿಕೊಳ್ಳೋಣ. 1 ಸಮುವೇಲನ ಪುಸ್ತಕ 1ನೇ ಅಧ್ಯಾಯ 20ನೇ ವಾಕ್ಯ. 1 Samuel chapter 1 verse 20. ಎಲ್ಕಾನನು ತನ್ನ ಹೆಂಡತಿಯಾದ ಹನ್ನಳನ್ನು ಕೂಡಲು ಆಕೆಯು ಯೆಹೋವನ ಅನುಗ್ರಹದಿಂದ ಗರ್ಭಿಣಿಯಾಗಿ ದಿನ ತುಂಬಿದ ಮೇಲೆ ಒಬ್ಬ ಮಗನನ್ನು ಹೆತ್ತಳು. ಯೆಹೋವನನ್ನು ಬೇಡಿ ಪಡಕೊಂಡೆನೆಂದು ಹೇಳಿ ಆ ಮಗನಿಗೆ ಸಮುವೇಲನೆಂದು ಹೆಸರಿಟ್ಟಳು. ನೋಡಿ, ಇಲ್ಲಿ ವಾಕ್ಯದಲ್ಲಿ ನಾವು ನೋಡುವಾಗ ಹನ್ನಳ ಪ್ರಾರ್ಥನೆ ಬಗ್ಗೆ ನಮ್ಮ ಅನೇಕರಿಗೆ ಗೊತ್ತು. ಹನ್ನಳ ಸ್ಥಿತಿ ಕೂಡ ನಮ್ಮ ಅನೇಕರಿಗೆ ಗೊತ್ತಿದೆ. ಹನ್ನಳು ಬಂಜೆಯಾಗಿದ್ದಳು. ಹನ್ನಳ ಗರ್ಭ ಮುಚ್ಚಲ್ಪಟ್ಟಿತ್ತು. ಹನ್ನಳಿಗೆ ಮಕ್ಕಳು ಇರಲಿಲ್ಲ. ಅವಳು ದಿನ ಅಳುತ್ತಾ, ಊಟ ಮಾಡದೆ ಕೊರಗುತ್ತಾ ಇದ್ದಳು. ಒಂದು ದಿನ ಎದ್ದು ದೇವರ ಸನ್ನಿಧಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡಿ ಬಹಳವಾಗಿ ಅತ್ತಳು. ಒಂದು ಅರಿಕೆ ಕೂಡ ಮಾಡಿದಳು. ಮಾತ್ರವಲ್ಲದೆ, ದೇವರೇ, ನೀನು ನನಗೆ ಒಂದು ಗಂಡು ಮಗುವನ್ನು ಕೊಡುವುದಾದರೆ ಅವನನ್ನು ಜೀವಮಾನವೆಲ್ಲ ನಿನ್ನವನಾಗಿ ಬೆಳೆಸುತ್ತೇನೆ ಎಂಬುದಾಗಿ ಅವಳು ಅರಿಕೆ ಮಾಡಿದ್ದಳು. ಅದೇ ರೀತಿಯಲ್ಲಿ ಅವಳು ಮನೆಗೆ ಬಂದಳು. ಅವಳ ದುಃಖ ಹೋಯಿತು, ಅವಳ ದುಃಖ ಮುಖ ಬದಲಾಯಿತು. ಅದಾದ ಮೇಲೆ ಇಲ್ಲಿ ನಾವು ಓದಿದ ಪ್ರಕಾರವಾಗಿ ಎಲ್ಕಾನ ಅವಳನ್ನು ಕೂಡುವಾಗ ದೇವರು ಅವಳನ್ನು ನೆನಪು ಮಾಡಿಕೊಂಡರು. ದೇವರು ಆಕೆ ಯೆಹೋವನ ಅನುಗ್ರಹದಿಂದ ಅವಳು ಗರ್ಭಿಣಿಯಾಗುತ್ತಾ ಇದ್ದಾಳೆ, ಒಂದು ಗಂಡು ಮಗುವನ್ನು ಹಡಿಯುತ್ತಾ ಇದ್ದಾಳೆ. ಅವನಿಗೆ ಸಾಮುವೇಲ್ ಎಂಬುದಾಗಿ ಹೆಸರಿಡುತ್ತಾಳೆ. ಸಾಮುವೇಲ್ ಎಂಬುದಾಗಿ ಅರ್ಥ ಏನು ಎಂಬುದಾಗಿ ನೋಡುವಾಗ, ದೇವರಿಂದ ಕೇಳಿ ಪಡ್ಕೊಂಡಿದ್ದೇನೆ. I asked of the Lord and God gave me ಎಂಬುದಾಗಿ ಸಾಮುವೇಲನು ಎಂಬುದಾಗಿ ಆ ಮಗುವಿಗೆ ಹೆಸರಿಡುತ್ತಾ ಇದ್ದಾನೆ. ಇವತ್ತು ಕೂಡ ದೇವರು ಈ ವಾಕ್ಯದಿಂದ ಒಂದು ವೇಳೆ ನನ್ನನ್ನು ಕೇಳುತ್ತಾ ಇರುವ ಅನೇಕ ಸಹೋದರಿಗರು, ನಿಮಗೆ ಮಕ್ಕಳಿಲ್ಲದೆ ನೀವು ಬಂಜೆತನದಿಂದ ನೀವು ಕಷ್ಟಪಡುತ್ತಾ ಇರಬಹುದು. ಮದುವೆ ಆಗಿ ಹಲವಾರು ವರ್ಷಗಳು ನನಗೆ ಮಕ್ಕಳಿಲ್ಲ ಎಂಬುದಾಗಿ ಕೊರಗುತ್ತಾ ಕಷ್ಟಪಡುತ್ತಾ, ಹಾಲೆಲೂಯ, ಪೀಡಿಸಲ್ಪಡುತ್ತಾ, ಬೈಯಲ್ಪಡುತ್ತಾ, ಹಗೆ ಮಾಡಲ್ಪಡುತ್ತಾ, ನಿರಾಕರಿಸಲ್ಪಡುತ್ತಾ ನೀವು ಒಂಟಿಯಾಗಿ ಅಳ್ಳುತ್ತಾ ಇರಬಹುದು. ನಿಮ್ಮ ಕಷ್ಟ ಮಹಾ ಕಷ್ಟವಾಗಿರಬಹುದು. ಮಹಾ ದುಃಖವನ್ನು ಈ ಒಂದು ಬಂಜೆತನದಿಂದ ನೀವು ಅನುಭವಿಸುತ್ತಾ ಇರಬಹುದು. ಹನ್ನಳ ಹಾಗೆ ನೋಡಿರಿ, ದೇವರು ಹನ್ನಳ ಪ್ರಾರ್ಥನೆ ಕೇಳಿ ಅವಳ ಸ್ಥಿತಿಯನ್ನು ಬದಲಿ ಮಾಡಿದರು, ಅಸಾಧ್ಯವಾದದನ್ನು ಸಾಧ್ಯ ಮಾಡಿದರು. ಅದೇ ರೀತಿ ನಿಮಗೂ ಮಾಡುತ್ತಾರೆ. ನೀವು ಸಾಕ್ಷಿ ಹೇಳುವಿರಿ, ನಾನು ದೇವರಿಂದ ಪಡ್ಕೊಂಡ ಮಗು ಇದು, ದೇವರನ್ನ ನಾನು ಕೇಳಿಕೊಂಡೆ, ದೇವರು ನನಗೆ ಮಗು ಕೊಟ್ಟರು. ವಯಸ್ಸಾಗಿದೆ, ವಯಸ್ಸಾದ ಕಾರಣ ಅನೇಕ ಬಲಹೀನತೆಗಳು ಇದೆ, ವಯಸ್ಸಾದ ಕಾರಣ ಅನೇಕ ತಡೆಗಳು ಇದೆ, ಮೆಡಿಕಲ್ ಆಗಿ ಸೈಂಟಿಫಿಕ್ ಆಗಿ ಅನೇಕವು ಅಸಾಧ್ಯತೆಗಳು ಇದೆ ಎಂಬುದಾಗಿ ವೈದ್ಯರಿಂದ ನಮಗೆ ರಿಪೋರ್ಟ್ಗಳು ಬಂದರೂ ಕೂಡ ನಮ್ಮ ದೇವರು ಪ್ರಾರ್ಥನೆ ಕೇಳುವ ದೇವರು, ಕಣ್ಣೀರನ್ನು ನೋಡುವ ದೇವರು, ನಿಮ್ಮ ಕಣ್ಣೀರನ್ನು ನೋಡುವ ದೇವರಾಗಿದ್ದಾರೆ. ಅಲ್ಲೆಲೂಯ. ಆ ಕಣ್ಣೀರು ನಿಮ್ಮನ್ನು ಒಂದು ವೇಳೆ ತಿಂದು ಹಾಕುತ್ತಾ ಇರಬಹುದು, ಇನ್ನೂ ಕಣ್ಣೀರು ಇಲ್ಲದೆ ಒಣಗಿ ಹೋಗಿರಬಹುದು, ಅಥವಾ ನೀವು ಒಂಟಿಯಾಗಿ ಈ ಒಂದು ಹೊರೆಯನ್ನು ಇಟ್ಟುಕೊಂಡು ಕಷ್ಟಪಡುತ್ತಾ ಇದ್ದೀರಾ. ದೇವರ ಸನ್ನಿಧಾನಕ್ಕೆ ಈಗಲೇ ಓಡಿ ಹೋಗಿರಿ, ಬಾಗಿಲನ್ನು ಮುಚ್ಚಿಕೊಂಡು ದೇವರ ಕಡೆಗೆ ಕೂಗಿರಿ. ದೇವರು ಖಂಡಿತ ನಿಮಗೆ ಓಗೊಡುತ್ತಾರೆ, ನಿಮಗೆ ಸದುತ್ತರ ಕೊಡುತ್ತಾರೆ, ಖಂಡಿತ ನಿಮಗೆ ಒಂದು ಸಾಮುವೇಲನು ಹುಟ್ಟುತ್ತಾನೆ. ಹಲ್ಲೆಲೂಯ. ನೀವು ಅದನ್ನು ಹಿಡ್ಕೊಂಡು ಹೇಳುವಿರಿ, ದೇವರನ್ನ ಕೇಳದೆ, ಒಂದು ಹೆಣ್ಣು ಮಗು ಕೇಳದೆ, ಒಂದು ಗಂಡು ಮಗು ಕೇಳದೆ ದೇವರದನ್ನು ಕೊಟ್ಟರು, ಪರಿಪೂರ್ಣವಾಗಿ ಕೊಟ್ಟರು. ಹನ್ನಳಿಗೆ ಸುಂದರವಾದ, ಅತಿ ಜ್ಞಾನಿಯಾದ, ಅತಿ ದೊಡ್ಡ ವ್ಯಕ್ತಿಯಾದ, ಅತಿ ದೊಡ್ಡ ಪ್ರವಾದಿಯಾದ, ಅಭಿಷಿಕ್ತನಾದ, ಪ್ರಾರ್ಥನೆ ವೀರನಾದ ಸಾಮುವೇಲನನ್ನು ದೇವರು ಕೊಟ್ಟ ಹಾಗೆ ದೇವರು ನಿಮಗೂ ಒಂದು ಪ್ರಾರ್ಥನೆ ವೀರನು ಹುಟ್ಟಲಿ, ಒಂದು ಪ್ರವಾದಿ ಹುಟ್ಟಲಿ, ಒಂದು ದೇವ ಮನುಷ್ಯನು ಹುಟ್ಟಲಿ ಎಂಬುದಾಗಿ. ಹಲ್ಲೆಲೂಯ. ಇವತ್ತು ನಾನು ನಿಮಗಾಗಿ ಪ್ರಾರ್ಥನೆ ಮಾಡುತ್ತೇನೆ. ನಿಮ್ಮ ಕಣ್ಣೀರು ಹಲ್ಲೆಲೂಯ ದೇವರ ಪಾದದಲ್ಲಿ ಬೀಳುವಾಗ ಅದು ವ್ಯರ್ಥವಾಗಿ ಹೋಗುವುದಿಲ್ಲ. ಹಲ್ಲೆಲೂಯ. ನಿಮ್ಮ ಪ್ರಾರ್ಥನೆಯ ಸಮಯ, ನಿಮ್ಮ ಪ್ರಾರ್ಥನೆಯ ಜೀವಿತ, ಒಂದು ಪ್ರಾರ್ಥನೆ ಹನ್ನಳ ಮುಖ ಬದಲಾಯಿತು, ಹನ್ನಳ ಜೀವನ ಬದಲಾಯಿತು, ಅವಳ ಭವಿಷ್ಯ ಬದಲಾಯಿತು. ಹಲ್ಲೆಲೂಯ. ಅವಳು ಒಂದು ಮಗು ಕೇಳಿದಳು, ದೇವರು ಅವಳಿಗೆ 5 ಮಕ್ಕಳನ್ನು ಕೊಟ್ಟರು. ಹಲ್ಲೆಲೂಯ. ಇವತ್ತು ಕೂಡ ನಿಮಗೆ ದೇವರು ನೀವು ಕೇಳುವುದನ್ನು ಕೊಡುತ್ತಾರೆ, ಅದಕ್ಕಿಂತ ಹೆಚ್ಚಾಗಿ ಕೂಡ ಕೊಡುತ್ತಾರೆ. ಏನು ಬೇಕು ನಾನು ಕೇಳಿ ಪಡ್ಕೊಂಡೇನು. That is the testimony will give. I asked of the Lord and he gave me, and he made me conceive, he made me pregnant, he made me conceive. ಆತನೇ ನನ್ನನ್ನು ಗರ್ಭಿಣಿಯಾಗಿ ಗರ್ಭಧಾರಣೆ ಮಾಡುವಂತೆ ಆತನ ಅನುಗ್ರಹದಿಂದ ನಾನು ಗರ್ಭಿಣಿಯಾದೆನೆಂಬುದಾಗಿ ನೀವು ಹೇಳುವ ಹಾಗೆ, ಎಲ್ಲರೂ ಹೇಳುವ ಹಾಗೆ ನಿಮಗೆ ಒಂದು ಅದ್ಭುತ ಈಗ ನಡೆಯಲಿ. ಈಗಲೇ ಒಂದು ಅದ್ಭುತವನ್ನು ಅಂಗೀಕಾರ ಮಾಡಿರಿ, ಹೊಂದಿಕೊಳ್ಳ್ರಿ ದೇವರಿಂದ, ದೇವರ ಅನುಗ್ರಹ ಹೊಂದಿಕೊಳ್ಳ್ರಿ, ದೇವರ ಬಲ ಹೊಂದಿಕೊಳ್ಳ್ರಿ, ದೇವರ ಶಕ್ತಿ ನಿಮ್ಮ ಮೇಲೆ ಇಳಿದು ಬರಲಿ. ಒಂದು ಮಗು ಉಂಟಾಗಲಿ, ಒಂದು ಗರ್ಭಧಾರಣೆ ಉಂಟಾಗಲಿ. ಆ ಗರ್ಭಧಾರಣೆ, ಆ ಕನ್ಸೆಪ್ಷನ್ ಪರ್ಫೆಕ್ಟ್ ಹೆಲ್ದಿಯಾಗಿ, ನಾರ್ಮಲ್ ಆಗಿ ಕಡೆಯ ತನಕ 9 ತಿಂಗಳು ತುಂಬಿ, ಓ ಹಾಲೆಲೂಯ, ಅದ್ಭುತವಾದ ಅದ್ಭುತವಾದ ಒಂದೊಂದು ಟ್ರೈಮಿಸ್ಟ್ರಲ್ಲೂ ದೇವರ ಅದ್ಭುತವಾದ ಹಸ್ತ ಇರಲಿ, ದೇವರ ಸೌಖ್ಯ ಇರಲಿ, ದೇವರ ಬಲ, ಶಕ್ತಿ, ಆರೋಗ್ಯ ಇರಲಿ, ದೇವರ ಸಂರಕ್ಷಣೆ ಇರಲಿ, ದೇವರ ಅಭಿಷೇಕದಿಂದ ತುಂಬಿದ ಒಂದು ಮಗು ನಿಮ್ಮ ಗರ್ಭದಲ್ಲಿ ಬೆಳೆಯಲಿ ಎಂಬುದಾಗಿ ನಾನು ಆಶೀರ್ವದಿಸಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ದೇವರು ಪ್ರಾರ್ಥನೆ ಕೇಳುವುದಕ್ಕಾಗಿ ಸ್ತೋತ್ರ. ದೇವರೇ, ನಿನ್ನ ನಾಮದಲ್ಲಿ ಬೇಡಿ ಹೊಂದಿಕೊಂಡಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಒಂದು ವೇಳೆ ಇದೇ ಒಂದು ಕೋರಿಕೆ, ಇದೇ ಒಂದು ಬೇಡಿಕೆ, ಇದೇ ಒಂದು ಪ್ರಾರ್ಥನೆ ಮನವಿಯಿಂದ ನೀವಿರುವುದಾದರೆ ಅಥವಾ ನಿಮ್ಮವರು ಇರುವುದಾದರೆ, ಖಂಡಿತ ದೇವರು ಹನ್ನಳನ್ನು ಅನುಗ್ರಹಿಸಿದ ದೇವರು ನಿಮ್ಮನ್ನು ಅನುಗ್ರಹಿಸುತ್ತಾರೆ. ನಿಮ್ಮನ್ನು ಖಂಡಿತ ಕೈ ಬಿಡುವುದಿಲ್ಲ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.